Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗ ನಾವು how to face rejections, failures ನ, ನೋವನ್ನ, ರಿಜೆಕ್ಷನ್ಸ್ಗಳನ್ನ ಯಾವ ತರ ಫೇಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಒಳಗ ಮಾತಾಡೋನು. ಸೊ ಇನ್ನವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಇವತ್ತಿನ ಒಂದು ಜನರೇಷನ್ ಹೆಂಗಾಗೈತಂದ್ರ ಸ್ಟ್ರಗಲ್ ಇಲ್ದ ಸಕ್ಸಸ್ ಬೇಕಾಗೈತಿ. ಹೆಂಗ್ ಸಾಧ್ಯ ಐತಿದು? ಕಷ್ಟ ಪಡ್ದಂದ್ರು ಸಕ್ಸಸ್ ಸಿಗಂಗಿಲ್ಲ, ಸ್ಟ್ರಗಲ್ ಇಲ್ದ ಅಂದ್ರೂ ಸಕ್ಸಸ್ ಸಿಗಂಗಿಲ್ಲ. ಅದನ್ನೊಂದು ಮೈಂಡ್ ಒಳಗ್ ಇಟ್ಕೋಬೇಕಾಗ್ತದ. ಇನ್ನ ಎಮೋಷನಲ್ ಸಪೋರ್ಟ್, ಈಗಿನ ಯಂಗ್ಸ್ಟರ್ಸ್ ಹೆಂಗಾಗೈತಂದ್ರೆ ಎಮೋಷನಲ್ ಸಪೋರ್ಟ್ ಬಹಳ ಅತಿ ಅನಿವಾರ್ಯ ಆಗಿಬಿಟ್ಟದ. ಒಟ್ಟ ಏನಾರ ಅವ್ರಿಗೆ ಆಗ್ಲಿ, ಖುಷಿ ಆಗ್ಲಿ, ನೋವಾಗ್ಲಿ, ಸ್ಟ್ರೆಸ್ ಆಗ್ಲಿ, ಅವ್ರಿಗೆ ಹೇಳ್ಕೋಕೊಬ್ರ ಪಾರ್ಟ್ನರ್ ಬೇಕು ಅವ್ರಿಗೆ. ಅದನ್ನು ವಾಟ್ಸಪ್ ಒಳಗ್ ಹುಡುಕ್ದೆ, ಸೋಷಿಯಲ್ ಮೀಡಿಯಾ ಒಳಗ್ ಹುಡುಕಿದೆ, ಈ ತರ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡ್ರಿ. ಈ ಜಗತ್ತ ಬಹಳನ ಕೆಟ್ಟದೈತಿ, ಇಲ್ಲಿ ಯಾರು ಅತಿಯಾಗಿ ವಿಶ್ವಾಸಕ್ಕೆ ಪಾತ್ರರಾದಂತವ್ರು ಇಲ್ವೇ ಇಲ್ಲ. ಸೊ ಒಬ್ಬಂಟಿಯಾಗಿರೋದ್ನ ಕಲೀರಿ. ಏನ ನೋವ್ ಬರ್ಲಿ, ಏನ ಸ್ಟ್ರೆಸ್ ಬರ್ಲಿ, ಎಮೋಷನಲ್ ಸಪೋರ್ಟ್ ಹಿಂದ್ ಒಟ್ಟ ಬೀಳಾಕ್ ಹೋಗ್ಬೇಡ್ರಿ. ಇನ್ನ ದೋಸ್ತಿ, ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾತಂದ್ರ ಫ್ರೆಂಡ್ಶಿಪ್ ಗೋಲ್ ಹೆಂಗಿರ್ಬೇಕಂತಂದ್ರ ಕೂಡಿ ಓದುನು, ಕೂಡಿ ಕೂಡಿನ ಸಕ್ಸಸ್ ಆಗುನು ಅನ್ನೋ ಒಂದ್ ಕಾನ್ಸೆಪ್ಟ್ ಇರ್ಬೇಕು. ಅದನ್ನ ಬಿಟ್ಟು ಕಷ್ಟದೊಳಗ ನಿಮಗ ಸಪೋರ್ಟ ಮಾಡ್ಲಿಲ್ಲ ಅಂತ ಅಂತ ಫ್ರೆಂಡ್ಶಿಪ್ ನ ನೀವು ತಗೊಂಡ್ ಮಾಡವ್ರ ಏನದರಿ, ಅದ್ರ ಮೇಲೆ ಟೈಮ್ ಯಾಕೆ ವೇಸ್ಟ್ ಮಾಡತ್ತೀರಿ? ಈ ರಿಲೇಶನ್ಶಿಪ್ ಗಳಾಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಎಮೋಷನಲ್ ಸಪೋರ್ಟ್ ಹಿಂದ ಬಿದ್ದ ಕಾಸ ವಿದ್ಯಾರ್ಥಿಗಳು ಬಹಳ ಅವ್ರ ಒಂದು ಸಮಯನ ಹಾಳ್ ಮಾಡ್ಕೊಳ್ಲಿಕತ್ತಾರ. ಇನ್ನ ಎಸ್, ಲೈಫ್ ಒಳಗ ಸೋಲುಗಳಾಗತ್ತಾವು, ನೋವುಗಳಾಗತೈತಿ. ಬಹಳಷ್ಟು ಜನ ಫ್ರೆಂಡ್ಸ್ ಎಲ್ಲಾ ಸಕ್ಸಸ್ ಆಗ್ಯಾರು, ಜಾಬ್ ತಗೊಂಡಾರು, ಮದ್ವಿ ಆಗ್ಯಾರು, ಮನಿ ಕಟ್ಟಿದಾರು, ಮಕ್ಕಳಾಗ್ಯಾವು, ನಂದ್ ಇನ್ನ ಏನು ಇಲ್ಲ, ಈ ತರ ಒಂದ್ ಸ್ಟ್ರೆಸ್, ಟೆನ್ಷನ್ ಎಸ್ ಬಂದ ಬರ. ಸೊ ಎಲ್ಲಾರು ನನಗ್ ಅವಮಾನ ಮಾಡತ್ತಾರು, ನಾ ಮನಿ ಒಳಗ್ ಎಲ್ಲಾರ್ನು ಹೆಂಗ್ ಫೇಸ್ ಮಾಡ್ಲಿ, ಸೊಸೈಟಿನ ಹೆಂಗ್ ಫೇಸ್ ಮಾಡ್ಲಿ, ಒಂದು ಫ್ರೆಂಡ್ಶಿಪ್ ಸರ್ಕಲ್ ಒಳಗ ಒಂದ್ ಗ್ರೂಪ್ ಒಳಗ್ ಹೋಗಾಕ್ ನನಗ್ ಇನ್ಸಲ್ಟ್ ಆಗತ್ತದ, ಯಾಕಂದ್ರ ಅಲ್ಲಿ ಎಲ್ಲಾ ಸಕ್ಸಸ್ ಆದವ್ರು ಅದಾರು, ನಾ ಆಗಿಲ್ಲ. ಈ ತರ ಬಹಳಷ್ಟ ಸಮಸ್ಯೆಗಳು, ಟೆನ್ಷನ್ಗಳು, ಸ್ಟ್ರೆಸ್ಗಳು ನಿಮ್ಮನ್ನ ಕಾಡಬಹುದು. ಬಟ್ ಹೇಳೋದಂದ್ರ ನಿಮ್ಮ ವೀಕ್ನೆಸ್, ನಿಮ್ಮ ನೋವುಗಳನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ತುಳಿಯೋರನ್ನ ಜಾಸ್ತಿ ಇರ್ತಾರ. ಹಿಂಗಾಗಿ ನಿಮ್ಮ ಒಂದು ವೀಕ್ನೆಸ್ ನ ಯಾರಿಗೂ ಹೇಳ್ಬೇಡ್ರಿ. ಓಕೆ, ಹರ್ಟ್ ಆಗತೈತಿ, ಸ್ಟ್ರಗಲ್ ಆಗತೈತಿ, ಟೆನ್ಷನ್ ಆಗತೈತಿ, ಕುಂತ ಅಳ್ರಿ, ಫುಲ್ ಒಂದ್ ಸಲ ಜೋರಾಗಿ ಅತ್ ಬಿಡ್ರಿ, ಚೀರಾಡ್ರಿ, ಏನಾರ ಮಾಡ್ರಿ. ಅದ್ ಆದ ತಕ್ಷಣ, ಅತ್ತ ಮನಸ್ ಹಗರ ಆದ ತಕ್ಷಣ ಹೊಸ ಬಣ್ಣಗಳೊಂದಿಗೆ ಹೊಸ ಒಂದ್ ಅಹ್ ವರ್ಲ್ಡ್ ಒಳಗ ಕಾಲಿಡ್ರಿ. ಎಲ್ಲಾ ಸ್ಟ್ರೆಸ್ಗಳ್ ನಂದ್ ಮುಗೀತು, ಇನ್ನಿಂದ ನನ್ನ ಹೊಸ ಮನುಷ್ಯ ಅಂತ ಹೇಳಿ ಕಾಸ ಒಂದ್ ಬಿಲೀವ್ ಇರ್ಲಿ ನಿಮ್ಮೊಳಗ. ಒಂದ್ ನೀವ್ ಯಾವ್ದಾರ ಒಂದ್ ದೇವ್ರನ್ನ ಬಿಲೀವ್ ಮಾಡ್ತೀರಂದ್ರ ದೇವ್ರನ್ನಾರ ಬಿಲೀವ್ ಮಾಡ್ರಿ, ಅಥವಾ ತಂದೆ ತಾಯಿನ ಬಿಲೀವ್ ಮಾಡ್ರಿ, ಅಥವಾ ಏನೋ ಒಂದ್ ನೇಚರ್ನ ನೀವು ಬಿಲೀವ್ ಮಾಡ್ತೀರಂದ್ರ ಆ ಒಂದ್ ನಂಬಿಕೆ, ಆ ಒಂದ್ ನಂಬಿಕೆ ಜೊತೆಗೆ ನೀವೊಂದು ಪಯಣನ ಸ್ಟಾರ್ಟ್ ಮಾಡ್ಬೇಕಾಗ್ತದ. ಒಂದ್ ತಿಳ್ಕೊಳ್ರಿ, ಕಲಿತ ವಿದ್ಯೆ ಏನೈತ್ಲಾ ಅದ್ ಯಾವತ್ತೂನು ನಿಮ್ನ ಕೈ ಬಿಡಂಗಿಲ್ಲ. ನೀವೇನಾರ ಅನ್ಕೊಂಡಿದ್ ಅದ್ ಆಗ್ಲಿಲ್ಲ ಅಂದ ತಕ್ಷಣ ಅಲ್ಲಿಗೆನ ಜೀವನ ಮುಗಿಯಂಗಿಲ್ಲ. ಅದರ ಆಚೆ, ಅದರಿಂದ ಆಚೆನೂ ಏನೋ ಒಂದು ದೊಡ್ಡದು ಮಾಡ್ತೇನಿ ಅಂತ ಹೇಳಿ ನೀವು ರೆಡಿ ಇರ್ಬೇಕು. The sky is no limit. ವಿದ್ಯೆ ನಿಮ್ನ ಯಾವತ್ತೂನು ಕೈ ಬಿಡಂಗಿಲ್ಲ. ಜೀವನದೊಳಗ ಏನೋ ಒಂದ್ ನೀವು ಅನ್ಕೊಂಡಿದ್ ಆಗ್ಲಿಲ್ಲ ಅಂದ ತಕ್ಷಣ ಅಲ್ಲಿಗೆನ ಜೀವನ ಮುಗಿಯಂಗಿಲ್ಲ. ಅದರಿಂದ ಆಚೆನು ಮತ್ತೊಂದ್ ಏನೋ ದೊಡ್ಡದೈತಿ, ಅದನ್ನ ನಾ ಸಾಧಿಸ್ತೇನಿ ಅನ್ನೋ ಒಂದ್ ಕನಸು ನಿಮ್ಮದಾಗಿರ್ಬೇಕು. ಬಟ್ ಆ ಕನಸು ಅಂದ ತಕ್ಷಣ ಬ್ಲಾಂಕೆಟ್ ಒಳಗ್ ಮಸ್ತ್ ಹೊತ್ಕೊಂಡ್ ಮಕ್ಕೊಂಡ್ ಕಾಣೋ ಕನಸ್ ಕನಸಲ್ಲ. A P J Abdul Kalam sir ಅವ್ರು ಹೇಳಿದರು, ಯಾವ ಕನಸು ನೀವು ನಿದ್ದೆ ಮಾಡುವಾಗ ಬೀಳ್ತೈತ್ಲಾ ಅದು ನಿಜವಾದ ಕನಸ ಅಲ್ಲ. ಯಾವ ಕನಸ ನಿಮ್ಮನ್ನ ಮಲ್ಕೊಳಾಕು ಬಿಡದಂಗ ನಿಮ್ಮನ್ನ ಕಾಡ್ತಾವಲ್ಲ ಅವನನ್ನ ನಿಜವಾದ ಕನಸುಗಳು. ಸೊ ಆ ಕನಸನ್ನ, ಆ ಗುರಿನ ತಲುಪಬೇಕಂತಂದ್ರ ಈ ಕೊರಿಯೋ ಚಳಿ ಒಳಗನು ಎದ್ದ ನಿಲ್ಲಸ ಓದೋ ಒಂದ್ ಕ್ಷಮತೆ ನಿಮ್ಮೊಳಗಿರ್ಬೇಕಾಗ್ತದ. ಎಸ್, ಸೋಲುಗಳು, ನಿರಾಶೆಗಳು, ಅವಮಾನಗಳು, ಸಾಕಷ್ಟು ಸೋಲುಗಳು ನಿಮ್ಮ ದಾರಿ ಒಳಗ ಬಂದ ಬರ್ತಾವ. ಜನರ ಟಾಂಟ್ಗಳಾಗಿರ್ಬೋದು. ಅಂಡ್ ಗೈಸ್, ಅವನನ್ನ ನಿಜವಾದ ಸಕ್ಸಸ್ ಸ್ಟೆಪ್ಸ್ಗಳು. ಯಾವಾಗ ಒಂದೊಂದು ಮೆಟ್ಟಲುಗಳನ್ನ ಧೈರ್ಯದಿಂತ್ರ ನಾ ಮೆಟ್ಟಿ ನಿಲ್ತೇನಿ, ನನಗ ಒಂದ್ರ ಅಂಜಿಕಿನ ಇಲ್ಲ ಅಂತ ಒಂದೊಂದು ಮೆಟ್ಲ ಹತ್ಕೊಂತ ಹತ್ಕೊಂತ ಹೋಗ್ತಿರ್ಲ, ಅವಾಗ ನೀವು ಜೀವನಕ್ಕ ಸಕ್ಸಸ್ಸಿಗೆ ಬಹಳ ಹತ್ರ ಆಗ್ತಾ ಹೋಗ್ತೀರಿ. ಇನ್ನ ಸುಭಾಷ್ ಚಂದ್ರ ಬೋಸ್ ಅವ್ರ ಹೆಸರು ಪ್ರತಿಯೊಬ್ಬರಿಗೂ ಗೊತ್ತೈತಿ, ಪ್ರತಿಯೊಬ್ಬರಿಗೂ ಅವ್ರಂದ್ರ ಇಷ್ಟ. ಸುಭಾಷ್ ಚಂದ್ರ ಬೋಸ್ ಅವ್ರಂತಂದ್ರ ಅವರು I A S ಒಂದ್ ಎಕ್ಸಾಮಿನೇಷನ್ ಅವಾಗನ ಕ್ಲಿಯರ್ ಮಾಡಿ ಜಾಬ್ ಜಾಯ್ನ್ ಆಗಿದ್ರು. ಯಾವಾಗ ಗಾಂಧೀಜಿ ಅವರು ಒಂದು ಕರೆ ಕೊಡ್ತಾರಲ್ಲ, ಅವಾಗ ಆ ಟೈಮ್ ಒಳಗ ಅವ್ರ ಜಾಬ್ ನ ರಿಸೈನ್ ಮಾಡಿ ಅವ್ರ ದೇಶಗೋಸ್ಕರ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅವರು ಬಂದ ಕಾಸ ಅವರ ಪ್ರಾಣನ ಅವರ ತ್ಯಾಗ ಮಾಡ್ತಾರು. ಸೊ ಇನ್ನವರೆಗೂ ನಾವು ಸುಭಾಷ್ ಚಂದ್ರ ಬೋಸ್ ಅವರ ಹೆಸರನ್ನ ಹೆಮ್ಮೆಯಿಂದ ಹೇಳ್ತೇವೆ. ಇವತ್ತಲ್ಲ, ಇನ್ನ ನೆಕ್ಸ್ಟ್ ನೂರ್ ಜನರೇಷನ್ ಬಂದ್ರುನು ಅವ್ರ ಹೆಸರ ಯಾವತ್ತನು ಸುವರ್ಣಾಕ್ಷರ ಒಳಗನ ಇರ್ತದ ನಮ್ಮ ಭಾರತದ ಇತಿಹಾಸದೊಳಗ. ಯಾಕಂತಂದ್ರ ಅವ್ರ ಅವತ್ತಲ್ಲಿ ರಿಸೈನ್ ಮಾಡಿ ಬೇರೆ ಒಂದ್ ದಾರಿ ಒಳಗ ಧೈರ್ಯದಿಂದ ಬಂದ್ರು ಅನ್ನೋ ಕಾರಣಕ್ಕ ಅವ್ರು ನಮ್ಮೆಲ್ಲರ ಮನ್ಸೊಳಗ ಉಳ್ದಾರು. ಸೊ ಲೈಫ್ ಒಳಗ್ ಯೂ ಟರ್ನ್ ತಗೋಬೇಕಾ, ತಗೊಳ್ರಿ. ಯಾವುದೇ ಕಾರಣಕ್ಕೂ ಒಂದ್ ತಿಳ್ಕೊಕ್ ಹೋಗ್ಬೇಡ್ರಿ. ಒಂದು ನಾವು ಕಂಡಿದ್ದ ಕನಸು ಸಕ್ಸಸ್ ಆಗ್ಲಿಲ್ಲ ಅಂದ ತಕ್ಷಣ ಜೀವನ ಮುಗಿಯಂಗಿಲ್ಲ, ಅದರಿಂದ ಆಚೆ ಮತ್ತೇನೋ ಇರ್ತದ. ಯಾರಿಗ್ ಗೊತ್ತು ಆ ಮ್ಯಾಲಿನವನ್ ಪ್ಲಾನ್ ನಿಮಗ್ ನಿಮ್ಗೋಸ್ಕರ ಅದಕ್ಕಿಂತ ಇನ್ನೂ ದೊಡ್ಡದನು ಇರ್ಬೋದು. ಸೊ ಈ ರಿಜೆಕ್ಷನ್ಸ್ಗಳ, ಈ ಅವಮಾನಗಳು ಇವೆಲ್ಲ ತಾತ್ಕಾಲಿಕ. ಎಸ್, ಆ ಟೈಮ್ ಒಳಗ್ ಇವು ನಿಮ್ಮನ್ನ ಸಮ್ವೇರ್ ಹೋಗ್ ಸತ್ ಹೋಗ್ಬಿಡೋಣ ಅನ್ನೋವಷ್ಟು ನಿಮಗ ನೋವು ಕ್ರಿಯೇಟ್ ಮಾಡ್ತಿರ್ತಾವು, ಅಷ್ಟ ಅವಮಾನಗಳಾಗ್ತಿರ್ತಾವು, ತ್ರಾಸನು ಆಗ್ತಿರ್ತದ. ಎಲ್ಲಾ ನನ್ನ ಬಿಟ್ಟು ಬಿಡ್ತೇನಿ, ಎಲ್ಲಾ ಬಿಟ್ಟಿದ್ ಏನು ನನಗ ಬೇಡ, ಇಲ್ಲಿಂದ ಎಲ್ಲೋ ಒಂದ್ ಕಡೆ ಹೋಗಿನ ಶಾಂತಮ್ಗೆ ಕುಂತ್ ಬಿಡ್ತೇನಿ, ನನಗ್ ಯಾವ ರಿಲೇಷನ್ಸ್ ಬೇಡ, ಯಾವ ಫ್ಯಾಮಿಲಿ ಬೇಡ, ನನ್ಗ್ ಏನು ಬೇಡ ಅಂತ ಅನ್ಸೋದನು ಉಂಟು. ಬಟ್ ಇವೆಲ್ಲ ತಾತ್ಕಾಲಿಕ. ಯಾವಾಗ ನೀವ್ ಇದನ್ನ ಮೆಟ್ಟಿ ನಿಲ್ಲೋ ಒಂದು ಧೈರ್ಯ ತೋರಿಸ್ತಿರ್ಲಾ, ಅವಾಗ ಡೆಫಿನೆಟ್ಲಿ ನಿಮಗೊಂದ್ ರಸ್ತೆ ಕಾಣಿಸೇ ಕಾಣಿಸ್ತದ. ಪ್ರತಿ ಒಂದು ಫುಲ್ ಸ್ಟಾಪ್ ಆದ ತಕ್ಷಣ ನೆಕ್ಸ್ಟ್ ಒಂದು ಲೈನ್ ಇರ್ತದ, ನೆಕ್ಸ್ಟ್ ಒಂದು ಅದ್ಭುತವಾದಂತ ಪ್ಯಾರಾಗ್ರಾಫ್ ಸ್ಟಾರ್ಟ್ ಆಗ್ತಿರ್ತೈತಿ. ಬಟ್ ಆ ನೆಕ್ಸ್ಟ್ ಲೈನು ಮೊದಲಿನ ಲೈನಿಗಿಂತ ಇನ್ನೂ ಸುಂದರವಾಗಿ ಹೆಂಗ ಆಗ್ಬೇಕು, ಹೆಂಗ ಬರಿಬೇಕು ಅನ್ನೋ ಜವಾಬ್ದಾರಿ ನಿಮ್ ಕೈಯೊಳಗಿರ್ತದ. ಪ್ರತಿ ಕ್ಷಣನೂ ಜೀವಿಸ್ರಿ, ಪ್ರತಿ ಮೊಮೆಂಟ್ ಅನ್ನು ಜೀವಿಸ್ರಿ.
ಏನ ಕಷ್ಟ ಬರ್ಲಿ, ಏನ ಸ್ಟ್ರಗಲ್ ಬರ್ಲಿ, ಎದ್ದ್ ನಿಲ್ರಿ. ಎದ್ದ್ ನಿಂತು ಜಸ್ಟ್ ಒಂದ್ ಹೆಜ್ಜೆ ಇಟ್ರೆ ಸಾಕ, ಹೊಸದಾದಂತ ಮತ್ತೊಂದು ದಾರಿ ನಿಮಗೋಸ್ಕರ ಓಪನ್ ಆಗ್ತದ. ಸೊ ಈ ಸ್ಟ್ರೆಸ್ ನೆಲ್ಲ ಬಿಡ್ರಿ. ಈ ಒಂದ್ ಆ ಸೊ ಈ ಸ್ಟ್ರೆಸ್, ನೋವ, ಸ್ಟ್ರಗಲ್, ಈ ತಾತ್ಕಾಲಿಕವಾಗಿ ಏನದಾವಲ್ಲ ಇದನ್ನ ಎಲ್ಲಾ ಬಿಟ್ಟು ಬಿಡ್ರಿ. ಪ್ರತಿ ಕ್ಷಣ ಬದುಕಿ, ಆಗಲೇ ಬದುಕಿಗೆ ಒಂದು ಬೆಲೆ ಬರೋದು. ಸೊ ಪ್ರತಿ ಕ್ಷಣನೂ ಜೀವಿಸ್ರಿ, ಪ್ರತಿ ಕ್ಷಣನೂ ಎಂಜಾಯ್ ಮಾಡ್ರಿ. ಈ ಒಂದು ಸೋಲುಗಳನ್ನ ನಿಮಗ ಸಕ್ಸಸ್ ದೊಂದ ಮೆಟ್ಟಿಲಾಗ್ತಾವು. ನಂಬಿಕೆ ಇಡ್ರಿ, ನಂಬಿಕೆ ಜೊತೆ ಮುಂದುವರಿರಿ. Thank you.